ನಮ್ಮ ಗ್ರಾಮಸ್ಥರ ಪರವಾಗಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ಎಲ್ಲರಿಗೂ ಕೃಷ್ಣ ಜನ್ಮಾಷ್ಠಮಿ ಆರ್ಥಿಕ ಶುಭಾಶಯಗಳು.
ನೀವು ಎಲ್ಲೆಲ್ಲಿ ನೋಡಿದ್ರು ಬರೀ ಕೃಷ್ಣ ವೇಷಧಾರಿಗಳಿರ್ತಾರೆ. ಮನೆ ಮನೆ ಮೇಲೆ, ಮನಸ್ಸುಗಳಲ್ಲಿ, ರಸ್ತೆ ರಸ್ತೆಗಳಲ್ಲಿ ನೋಡ್ಬೇಕು ನೀವು.
ರಂಗೋಲಿ ಸ್ಪರ್ಧೆ ಇರ್ಬೋದು, ಮಕ್ಕಳಿಗೆ ಕೃಷ್ಣ ವೇಷಧಾರಿಗಳು ಮಾಡಿಸ್ತೀವಿ, ಮಕ್ಕಳ ರಾಧೆಗಳು ಮಾಡ್ಕೊಂಬರ್ತಾರೆ, ಅದು ನೋಡೋದೇ ಒಂದು ಆನಂದ.
ಸೊ ತಮ್ಮ ಒಂದು ವಾರ್ಡಲ್ಲಿ ಇದು ಅದ್ದೂರಿಯಾಗಿ ಆಚರಣೆ ಆಗ್ತಿದೆ, ಇದ್ರ ಬಗ್ಗೆ ಹೇಳಿ ಸರ್.
ಏನು ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀಕೃಷ್ಣ ಕೃಷ್ಣ ಜಯಂತಿ ಹಾಗೂ ವಾರ್ಷಿಕೋತ್ಸವನ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ಇವಾಗ ನಿನ್ನೆಯಿಂದ ಈ ಕಾರ್ಯಕ್ರಮಗಳು ಹೋಮ ಹವನಗಳಿಂದ ಸ್ಟಾರ್ಟ್ ಆಗಿದೆ. ಇವಾಗ ಬೆಳಗ್ಗೆನೂ ಹೋಮ ಹವನಗಳಿತ್ತು, ಮತ್ತು ನವಗ್ರಹ ಹೋಮ ಎಲ್ಲ ಶಾಂತಿಗಳೆಲ್ಲ ಇದ್ದು ಎಲ್ಲ ಮಾಡಿ, ಮತ್ತು ಕುಂಭ ಕುಂಭ ಬಳಸ ಕಳಶ ಸ್ಥಾಪನೆಗಳೆಲ್ಲ ಆಯಿತು. ಆಮೇಲೆ ಕ ಕಳಶ ಪ್ರದರ್ಶನ ಎಲ್ಲ ಆಯಿತು. ಅದಾದಮೇಲೆ ಪ್ರ ಇದು ಮಹಾಮಂಗಳಾರತಿ, ತೀರ್ಥಪ್ರಸಾದ ಎಲ್ಲ ಆಗಿದೆ, ಪ್ರಸಾದ ಆಗ್ತಾಯಿದೆ. ಇವಾಗ ಮಧ್ಯಾಹ್ನ ರಂಗೋಲಿ ಸ್ಪರ್ಧೆ ಇದೆ. ಅದರಲ್ಲಿ ಹೆಣ್ಮಕ್ಳು ಯಾರ್ಯಾರು ಒಳ್ಳೆ ಒಳ್ಳೆ ರೀತಿಯಲ್ಲಿ ಹಾಕಿರ್ತಾರೋ ಅವರಿಗೆ ಬ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಕೊಡ್ತಾ, ಆಮೇಲೆ ಸಮಾಧಾನಕರ ಬಹುಮಾನನೂ ಕೊಡ್ತಾ ಕೊಡ್ತಾಯಿದ್ದೀವಿ. ಮತ್ತು ಹತ್ತರಿಂದ ಹನ್ನೆರಡು ವರ್ಷ ಒಂದು ಮಕ್ಕಳಿಗೆ ಬೆಣ್ಣೆ ಕುಡಿಕೆ ಹೊಡೆಯೋ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ ಆದಿದ ನಂತರ ಸಾಯಂಕಾಲ ಕೃಷ್ಣ ವೇಷಧಾರಿಗಳು ಸಾಯಂಕಾಲ ಆದರೆ ಬಂದರೆ ಈ ಶ್ರೀಕೃಷ್ಣನೇ ಇಲ್ಲೇ ನೆಲದಂಗೆ ಇದೆ. ಇವಾಗೇನೇ ಬಿಡಿ, ಇವಾಗೇನಿಲ್ಲ. ಸಾಯಂಕಾಲ ಒಂದು ಒಂದು ಎರಡು ಮೂರು ಸಾವಿರ ಜನ ಸೇರ್ತಾರೆ. ಅದಾದ ಅದಾದಮೇಲೆ ಇದು ಇವರು ಇವರಿಂದ ಡ್ಯಾನ್ಸ್ ಇದೆ, ಕೃಷ್ಣನ ಕೃಷ್ಣನ ಡ್ಯಾನ್ಸ್ ಇದೆ ಹೆಣ್ಣು ಮಕ್ಳು ಹೆಣ್ಮಕ್ಳಿಂದ. ಅದಾದಮೇಲೆ ಅವ್ರಿಗೆಲ್ಲ ಇದು ಬಹುಮಾನ ವಿತರಣೆ ಮತ್ತು ತೀರ್ಥಪ್ರಸಾದ ವಿನಿಯೋಗ ಇದ್ದೇ ಇದ್ದೇ ಇರ್ತದೆ. ಇದು ನಮ್ಮ ಗ್ರಾಮಸ್ಥರ ಪರವಾಗಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಆ ಭಗವಂತ ಎಲ್ಲಿವರೆಗೂ ಶಕ್ತಿ ಕೊಡ್ತಾನೋ ಅಲ್ಲಿವರೆಗೂ ನಾವು ಗ್ರಾಮಸ್ಥರು ಸೇರಿ ಮಾಡ್ತೀವಿ ಅಂತ ಹೇಳ್ ಹೇಳ್ತಾ ಇದ್ದೀವಿ ಸರ್. ಮೆರವಣಿಗೆ ಏನಿಲ್ಲ, ಮೆರವಣಿಗೆ ಅಂತ ಏನಿಲ್ಲ, ಕಳಶ ಒಂದು ಇದು ಮಾಡ್ತೀವಿ ನಾವು. ವರ್ಷ ವರ್ಷವೂ ನಮ್ಮೂರು ಗ್ರಾಮ ದೇವತೆಗಳು ಎಲ್ಲ ಸೇರಿ ನಾವು ಏಪ್ರಿಲ್ ಮೇನಲ್ಲಿ ಅವು ಮಾಡ್ತೀವಿ. ಇವಾಗೇನು ಮೆರವಣಿಗೆ ಏನಿಲ್ಲ, ಸಾಯಂಕಾಲ ಇಲ್ಲೇ ಕಾರ್ಯಕ್ರಮ ಇರ್ತದೆ. ಅದಕ್ಕೋಸ್ಕರ ಮೆರವಣಿಗೆ ಏನು ಮಾಡ್ಕೊಂಡಿಲ್ಲ, ಇಲ್ಲೇ ಮಾಡ್ಕೊತೀವಿ.
ಎಲ್ಲರಿಗೂ ಕೃಷ್ಣ ಜನ್ಮಾಷ್ಠಮಿ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ನಮ್ಮ ಇಡೀ ಕೃಷ್ಣ ಪರಮಾತ್ಮನ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಭಗವಂತ ಕೇಳ್ಕೊತ ಈ ಒಂದು ನಮ್ಮ ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರಿಗೂ ಕೃಷ್ಣ ಅಂದರೆ ತುಂಬ ಇಷ್ಟ. ಭಗವಂತ ಕೃಷ್ಣ ಎಲ್ಲರಿಗೂ ಕಾಪಾಡಲಿ ಅಂತ ಬೇಡ್ಕೊತ ಇಲ್ಲಿ ನಮ್ಮ ಕೃಷ್ಣ ಜನ್ಮಾಷ್ಠಮಿ ಕೃಷ್ಣನ ಪಾಳ್ಯದಲ್ಲಿ ನಾವು ಪ್ರತಿ ವರ್ಷದಂತ ಈ ವರ್ಷವೂ ಸಹ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ರಂಗೋಲಿ ಸ್ಪರ್ಧೆ ಇರ್ಬೋದು, ಮಕ್ಕಳಿಗೆ ಕೃಷ್ಣ ವೇಷಧಾರಿಗಳು ಮಾಡಿಸ್ತೀವಿ, ಮಕ್ಕಳ ರಾಧೆಗಳು ಮಾಡ್ಕೊಂಬರ್ತಾರೆ. ಅದು ನೋಡೋದೇ ಒಂದು ಆನಂದ. ಆಯಪ್ಪ ಯಾವ ಥರ ನಮ್ಮನ್ನು ಆಡಿಸ್ತಾರೋ ಅದೇ ಥರ ನಾವು ಆಡ್ತಾ ಇದ್ದೀವಿ ಅಂತ ಒಂದು ಭಗವಂತನ ಹತ್ರ ಬೇಡ್ಕೊತ ಎಲ್ಲರಿಗೂ ಒಳ್ಳೇದಾಗಲಿ, ಕೃಷ್ಣ ಪರಮಾತ್ಮನು ಒಳ್ಳೇದು ಮಾಡಲಿ ಅಂತ ಬೇಡ್ಕೊತ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ನಮ್ಮದು ಇಲ್ಲಿ ದೇವಸ್ಥಾನ. ಹಂಗಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಸಹ ಆಚರಣೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ, ಲೋಕೋ ಸುಖಿನೋ ಭವಂತು, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊತ ನಂದು.
ಕೃಷ್ಣನ ಪಾಳ್ಯದಲ್ಲಿ ಪ್ರತಿ ವರ್ಷ, ಈ ವರ್ಷ ಎಲ್ಲ ಪ್ರತಿ ವರ್ಷ ನಾವು ವಿಜೃಂಭಣೆಯಿಂದ ನಾವು ಕೃಷ್ಣ ಜನ್ಮಾಷ್ಠಮಿ ಮಾಡ್ತೀವಿ. ಕೃಷ್ಣ ಜನ್ಮಾಷ್ಠಮಿ ಮಾಡೋಕ್ಕೆ ಒಂದು ಕಾರಣ ಇದೆ. ಕೃಷ್ಣ ಸರ್ವಾಂತರ್ಯಾಮಿ, ಯಾವುದೋ ಒಂದು ಧರ್ಮ ಒಂದು ಮತ ಒಬ್ಬರಿಗೆ ಸೀಮಿತ ಆಗಿಲ್ಲ. ಇಲ್ಲಿ ಕೃಷ್ಣನ ಬಾಲಲೀಲೆಗಳನ್ನು ಎಲ್ಲ ಎಲ್ಲ ನಾವು ಪ್ರಸ್ತುತಪಡಿಸ್ತೀವಿ. ಮೊದಲಿಂದ ನಾವು ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಎಲ್ಲ ತಾಯಂದಿರು ಬರ್ತಾರೆ, ನೆನೆಯಿಂದ ಹೋಮ ಮಾಡ್ತೀವಿ, ಪ್ರತಿಯೊಬ್ಬರು ಭಾಗವಹಿಸ್ತಾರೆ. ಊರು ಸುತ್ತಮುತ್ತಲೇ ಎಲ್ಲ ಬಂದು ಇಲ್ಲಿ ವಿಷ್ಣು ಪಾರಾಯಣ ಇರ್ಬೋದು, ಎಲ್ಲ ಮಹಿಳಾ ಸಂಘದವರು, ಎಲ್ಲ ಸ್ಫೂರ್ತಿ ಸಮಾಜ ಸಮಾಜದವರು ಎಲ್ಲ ಬರ್ತಾರೆ. ಎಲ್ಲ ಬಂದು ನಿನ್ನೆ ಸಾಯಂಕಾಲದಿಂದ ಶುರುವಾಗಿದೆ. ಶುರುವಾಗಿ ಬೆಳಗ್ಗೆ ಎದ್ದು ಬೆಳಗ್ಗೆ ಮೆರವಣಿಗೆ ಹೋಗಿ ಮತ್ತು ಕಲಶಗಳಿಗೆ ಮತ್ತು ಗೋಪುರಕ್ಕೆ ಅಭಿಷೇಕ ಆಗಿ ಮತ್ತು ಅಲಂಕಾರ ಆಗಿ ಈಗ ಪ್ರಸಾದ ವಿನಿಯೋಗ ಇರುತ್ತೆ. ತದನಂತರ ಊರಿನ ಎಲ್ಲ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಇರುತ್ತೆ. ಮತ್ತು ಸಾಯಂಕಾಲ ಅಂತೂ ಬೇರೆ ಒಂದು ಲೋಕ ಸೃಷ್ಟಿಯಾಗುತ್ತೆ. ಇಡೀ ಊರಿನ ಎಲ್ಲ ನೀವು ಎಲ್ಲೆಲ್ಲಿ ನೋಡಿದ್ರು ಬರೀ ಕೃಷ್ಣ ವೇಷಧಾರಿಗಳಿರ್ತಾರೆ. ಮನೆ ಮನೆ ಮೇಲೆ, ಮನಸ್ಸುಗಳಲ್ಲಿ, ರಸ್ತೆ ರಸ್ತೆಗಳಲ್ಲಿ ನೋಡ್ಬೇಕು ನೀವು, ನಮ್ಮ ಕೃಷ್ಣ ಕೃಷ್ಣನ ವೇಷಧಾರಿಗಳು ಕಂಡುಬರ್ತಾರೆ. ಪ್ರತಿಯೊಬ್ಬರಿಗೂ ನಾವು ಸಮಾಧಾನಕರ ಬಹುಮಾನ ಕೊಡ್ತೀವಿ. ಅದಕ್ಕಿಂತ ಮುಖ್ಯವಾಗಿ ಶ್ರೀಕೃಷ್ಣನ ಆಟ, ಬೆಣ್ಣೆ ತಿನ್ನೋ ಸ್ಪರ್ಧೆ, ಮಡಿಕೆ ಒಡೆ ಸ್ಪರ್ಧೆಯನ್ನು ನಾವು ತುಂಬ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ಕೊಂಡ್ಬರ್ತಾ ಇದ್ದೀವಿ. ದಯವಿಟ್ಟು ಎಲ್ಲರಿಗೂ ಕೃಷ್ಣ ಜನ್ಮಾಷ್ಠಮಿ ಶುಭಾಶಯಗಳು. ಆ ಕೃಷ್ಣ ಎಲ್ಲರಿಗೂ ಈಗ ಆರೋಗ್ಯ ಕೊಟ್ಟು ಎಲ್ರಿಗೂ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
ಈಗ ನಾವು ಲಲಿತ ಸಹಸ್ರನಾಮ ಇರ್ಬೋದು, ಮಹಿಳೆಯರೆಲ್ಲ ನಾವು ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಈ ಒಂದು ಸ್ಪರ್ಧೆಯಲ್ಲೂ ಸಹ ಅವರು ಸಹ ಈ ಒಂದು ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಸರಿ ಭಗವದ್ಗೀತೆ ಇರ್ಬೋದು, ಪ್ರತಿಯೊಂದು ನಮ್ಮ ಲೇಡೀಸಿಗೆ ಸ್ವಲ್ಪ ಮುಂಚೆ ಬಂದಿದ್ದರೆ ಇದೆಲ್ಲ ನಾವು ಅದನ್ನು ಸಹ ಮಾಡ್ತಾ ಇದ್ವಿ, ನೋಡಲಿಕ್ಕೆ ಚೆನ್ನಾಗಿತ್ತು, ಅದು ಸಹ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಒಂದು ಉದ್ದೇಶ ಅಷ್ಟೇ. ಸರಿ.